ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sarathi truck vlogs. ತುಂಬ ದಿನ ಆದಮೇಲೆ ಸಿಕ್ಕಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಎಲ್ಲರೂ ಗಾಡಿಗಳು ತಗೊಂಡಿರ್ತೀರ. ಸ್ಟಾರ್ಟಿಂಗ್ ಗಾಡಿನ ಶೋರೂಮಿಂದ ಕೊಡ್ಬೇಕಾದ್ರೆ ಪ್ಲ್ಯಾಟ್ಫಾರ್ಮ್ ಎಲ್ಲ ಫುಲ್ಲು ತಿನ್ನಾಗಿರುತ್ತೆ. ಅದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸ್ಬೇಕಾಗುತ್ತೆ. ನಾವು ಬ್ಯಾಕ್ ಸೈಡು ಲೈಟ್ಗೆ ಎಕ್ಸ್ಟ್ರಾ ಗ್ರಿಲ್ ಹಾಕ್ಸ್ಬೇಕಾಗುತ್ತೆ, ಬಂಪರ್ ಹಾಕ್ಸ್ಬೇಕಾಗುತ್ತೆ, ಈ ಥರ ಎಕ್ಸ್ಟ್ರಾ ಫಿಟ್ಟಿಂಗ್ಗಳಿರ್ತದೆ. ಬಟ್ ನಾವು ಯಾವ ರೀತಿ ಬಾಡಿ ಕಟ್ಸ್ಬೇಕು ಅನ್ನೋದ್ರಲ್ಲೇ ಕನ್ಫ್ಯೂಸನಲ್ಲಿ ಇರ್ತೀವಿ. ಯಾಕಂತಂದರೆ ಎಲ್ಲಿಗೆ ತೊಗೊಂಡೋಗೋದು, ಬಾಡಿ ಎಲ್ಲಿ ಕಟ್ಸೋದು, ಕ್ಲೀನಾಗಿ ಕಟ್ತಾರೋ ಇಲ್ವೋ, ದುಡ್ಡು ತಗೊಂಡು ಮೋಸ ಮಾಡ್ಬಿಡ್ತಾರೆ ಏನೋ, ಈ ಥರ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತೀವಿ. ತುಂಬ ವೀಡಿಯೋಗಳನ್ನೇ ಹುಡ್ಕಿದ್ದೀನಿ ನಾನು, ಯಾವ ಥರ ಬಾಡಿ ಕಟ್ಸಿದ್ರೆ ಬೆಟರು, ಯಾವ ಥರ ರಿಜಿಡ್ ಆಗಿರ್ತದೆ, ಗಟ್ಟಿಯಾಗಿ ಹೆಂಗಿರುತ್ತೆ, ಯಾವ ಲೋಡ್ಗೆ ಇದು ಸೂಟಬಲು ಅಂತ ತಿಳ್ಕೊಂಡು, ಎಲ್ಲ ಲೋಡ್ಗೂ ಸೂಟಬಲ್ ಆಗಬೇಕಲ್ವ ನಮಗೆ, ಅದಕ್ಕೆ ಹಂಗೆ ತಿಳ್ಕೊಂಡು ಬಾಡಿ ಕಟ್ಸೋಕೆ ಬಿಟ್ಟಿದ್ದೀನಿ. ಬನ್ನಿ, ಸ್ಟೆಪ್ ಬೈ ಸ್ಟೆಪ್ಪು ತೋರಿಸ್ತೀನಿ ಗಾಡಿ ಬಾಡಿ ಹೆಂಗೆ ಕಟ್ಟಿದ್ದಾರೆ. ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಖರ್ಚು ಜಾಸ್ತಿ ಆದ್ರೂ ಪರವಾಗಿಲ್ಲ, ಕಟ್ಸ್ಬೇಕಾದ್ರೆ ಬಾಡಿನ ಕ್ಲೀನಾಗಿ ಸ್ಟಾರ್ಟಿಂಗಿಂದಾನೇ ಕಟ್ಸ್ಕೊಳ್ಳಿ. ಯಾಕೆ ಅಂತಂದರೆ ಮಧ್ಯದಲ್ಲಿ ಏನಾರ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಒಂದರಿಂದ ಒಂದರಿಂದ ಡಬಲ್ ಆಗ್ತಾ ಹೋಗುತ್ತೆ. ಏನಾರ ಕ್ರ್ಯಾಕ್ ಬರೋದು, ಇಲ್ಲ ನಾವು ಲೋಡ್ ಹಾಕ್ದಾಗ ಎಕ್ಸ್ಪ್ಯಾಂಡ್ ಆಗೋದು ಬಾಡಿ, ಈ ಥರ ಎಲ್ಲ ಸಮಸ್ಯೆ ಬರುತ್ತೆ ನಮಗೆ. ಎಲ್ಲ ಲೋಡ್ಗೂ ಸೂಟಬಲ್ ಆಗಬೇಕು, ಆ ಥರ ಪ್ಲ್ಯಾಟ್ಫಾರ್ಮ್ ಮಾಡಿಸಿ, ಅದೇ ಥರ ಬಾಡಿ ಕಟ್ಸಿ, ಸೈಡಲ್ಲೆಲ್ಲ ಆ್ಯಂಗಲ್ ಹಾಕ್ಸಿ, ಕ್ಲೀನಾಗಿ ಮಾಡಿಸಿ ಎಲ್ಲರಿಗೂ. ಬನ್ನಿ ಇವಾಗ ತೋರಿಸ್ತೀನಿ ನಂದು ಬಾಡಿ ಯಾವ ಥರ ಕಟ್ಸಿದ್ದೀನಿ ಅಂತ.
ಫಸ್ಟ್ ಡೇ ಇವತ್ತು ಕೆಲಸ ಸ್ಟಾರ್ಟ್ ಆಯಿತು ಗುರು. ಎಲ್ಲ ಕ್ಲೀನಾಗಿ ಮೇಲ್ಗಡೆದೆಲ್ಲ ಕಟ್ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ರೈಸ್ ಮಾಡೋಕೆ ಹೇಳಿದೆ, ಅದು ಅದು ಶೋರೂಮ್ದೆಲ್ಲ ತೆಗೆದಾಕಿ ಬೇರೆ ಪೈಪ್ ಹಾಕಕ್ಕೆ ಹೇಳಿದ್ದೀನಿ. ನೋಡಿ ಎಲ್ಲ ಕಟ್ ಮಾಡ್ಕೊಂಡವ್ರೆ ಕ್ಲೀನಾಗಿ. ಸೊ ಸೈಡ್ದು ಶೋ ಗ್ರಿಲ್ಲು, ಸೊ ಅದನ್ನೂ ತೆಗೆದಾಕಿ ಹೆವಿ ಹಾಕಕ್ಕೆ ಹೇಳಿದ್ದೀನಿ. ಸೊ ತೆಳು ಇತ್ತು ಗುರು, ಅದಕ್ಕೋಸ್ಕರ. ಮತ್ತು ಇಲ್ಲಿ ಮಡ್ಗಾಡಿತ್ತು ನೋಡಿ, ತಗೊಡ್ದು ಅದನ್ನೆಲ್ಲ ತೆಗ್ಸಿದ್ದೀನಿ ಗುರು. ಸುಮ್ಮನೆ ಟೈರ್ ಕುಯ್ತದೆ ಅದು, ಹೆವಿ ಟನ್ನೇಜ್ ಹಾಕ್ರೆ ಇದು ಬಂದು ತಡೀತದೆ ಗುರು. ಇದು ಇದನ್ನ ತೆಗ್ಸಿ ಸ್ವಲ್ಪ ಒಂದು ನಾಲ್ಕು ಇಂಚು ಐದು ಇಂಚು ಹಿಂದೆ ಹಾಕ್ಸ್ಬೇಕು. ಸೊ ಬನ್ನಿ ಆ ಪ್ಲ್ಯಾಟ್ಫಾರ್ಮ್ ಮೇಲೆ ವೆಲ್ಡಿಂಗ್ ಮಾಡ್ಕೊಂಡವ್ರೆ ತೋರಿಸ್ತೀನಿ. ನೋಡಿ ಕ್ಲೀನಾಗಿ ಎಷ್ಟು ವೆಲ್ಡ್ ಮಾಡೋರೆ ಪ್ಲ್ಯಾಟ್ಫಾರ್ಮ್ ಎಲ್ಲನೂ. ಆ ಕಡೆ ಈ ಕಡೆ ಎಲ್ಲ ಆ್ಯಂಗಲ್ ಹಾಕೊಂಡವ್ರೆ ಗುರು. ಸೊ ಪ್ಲ್ಯಾಟ್ಫಾರ್ಮ್ ಮೇಲ್ಗಡೆ ಉಬ್ಬಾರ್ದು ಅಂದ್ಬಿಟ್ಟು five M five M M heavy ಆಯಿತು ಗುರು ಈ ಗಾಡಿಗೆ. ಸೊ ಗಟ್ಟಿಯಾಗಿರಲಿ ಕ್ಲೀನಾಗಿ ಅಂದ್ಬಿಟ್ಟು ಹಾಕ್ಸಿದ್ದೀನಿ. ಕಬ್ಬಣ ಗಿಬ್ಣ ಹೊಡೆದ್ರೆ ಮುಂದ್ಗಡೆ ಪೈಪೆಲ್ಲ ತೆಗ್ದು ತೆಗ್ದು ಎತ್ತಾಕ್ತಾರೆ ಗುರು, ಹೆಂಗೆ ಬೇಕು ಹಂಗೆ ಬೇಕಾಬಿಟ್ಟು. ಸೊ ಅದಕ್ಕೋಸ್ಕರ ಗಟ್ಟಿರಲಿ ಅಂದ್ಬಿಟ್ಟು ಮಾಡಿಸಿದ್ದೀನಿ. ನೋಡಿ ಇದು ಮೇಲ್ಗಡೆ ಗೆರೆಗಳು ಹಾಕೊಂಡವ್ರೆ ಕ್ಲೀನಾಗಿ ಒಂದು ಲೆವೆಲಾಗಿ ಕಟ್ ಮಾಡ್ಕೊಳಕ್ಕೆ ಇದನ್ನ. ಸೊ ಬೈಕ್ ಕಟ್ ಮಾಡ್ತಾರೆ ನೋಡಿ ಇಲ್ಲಿ. ನೋಡಿ ಲೆವೆಲಾಗಿ ಕಟ್ ಮಾಡ್ಕೊತಾರೆ ಗುರು ಅದನ್ನ. ಎಲ್ಲ ಪೈಪ್ನು ಹೆಂಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡೋರು. ಅದಕ್ಕೆ ಈಗ ಲೆವೆಲಾಗಿ ಕಟ್ ಮಾಡ್ಕೊಂಡು ಮೇಲ್ಗಡೆ ಒಂದು ಆರು ಇಂಚ್ ರೇಸ್ ಮಾಡ್ತಾರೆ ಗುರು. ಒಂದು ಅಡಿ ರೇಸ್ ಮಾಡೋಕೆ ಹೇಳಿದ್ದೀನಿ, ನೋಡೋಣ ಬನ್ನಿ ಏನು ಮಾಡ್ತಾರೆ. ಫೈನಲಿ ಇವತ್ತಿಗೆ ಇಲ್ಲಿ ಕೆಲಸ ಮುಗೀತು. ಬನ್ನಿ ನಾವು ಮನೆಗೆ ಹೊರಡೋಣ, ಲೇಟ್ ಆಗ್ಬಿಡ್ತು. ನಾಳೆ ಬಂದು ನೋಡ್ಕೊಳ್ಳೋಣ.
ಸೆಕೆಂಡ್ ಡೇ ಇವತ್ತು ನೋಡಿ ಕ್ಲೀನಾಗಿ ಅದನ್ನೆಲ್ಲ ರೇಸ್ ಮಾಡಿ ಒಂದು ಆರು ಇಂಚು ಮೇಲ್ಗಡೆ ಫ್ಲ್ಯಾಟ್ ಪೈಪ್ ಹಾಕಿದ್ದಾರೆ ಗುರು. ನೋಡಿ ಕ್ಲೀನಾಗಿ ಒಂದು ಲೆವೆಲ್ ತಗೊಂಡವ್ರು ಇಲ್ಲಿಂದ ಅಲ್ಲಿ ಗಂಟ. ಜೊತೆಗೆ ಸೈಡಲ್ಲಿ ಒಂದೊಂದು ಫ್ಲ್ಯಾಟ್ ಫ್ಲ್ಯಾಟ್ಗಳನ್ನ ವೆಲ್ಡ್ ಮಾಡಬೇಕು ಹೆವಿಯಾಗಿರೋದು. ನೋಡಿ ಬರೀ ಒಂದೊಂದು ಟಾಕಗಳು ಹೊಡ್ಕೊಂಡವ್ರು ಅಷ್ಟೇ. ಇವಾಗ ಫೈನಲಿ ಕ್ಲೀನಾಗೆಲ್ಲ ಮಾಡಿ ವೆಲ್ಡ್ ಮಾಡ್ತಾರೆ ಒಂದು ರೌಂಡು. ನೋಡಿ ಕ್ಲೀನಾಗಿ ಕಟ್ ಮಾಡ್ಕೋತಾರೆ. ಮೇಲ್ಗಡೆ ಫುಲ್ಲು ಅಲ್ಲಿ ಗಂಟ ಮೇಲ್ಗಡೆ ಗಂಟನೂ ಕ್ಲೋಸ್ ಮಾಡಿಬಿಡಿ ಅಂತಂದಿದ್ದೆ, ಅದಕ್ಕೆಲ್ಲ ಕಟ್ ಮಾಡ್ಕೊಂಡು ಇವಾಗ ರೆಡಿ ಮಾಡ್ಕೋತಾರೆ. ಸೈಡಲ್ಲಿ ಫ್ಲ್ಯಾಟ್ಗಳು ನೋಡುಗರು ಕ್ಲೀನಾಗಿ ಹಾಕೋರು ಹೆವಿಯಾಗಿ. ಅಣ್ಣ ಫುಲ್ ನಗಿತಾನೆ ನಾನು ವೀಡಿಯೋ ಮಾಡೋದು ನೋಡ್ಬಿಟ್ಟು. ನೋಡಿ ಹೆವಿ ಹಾಕೋರೆ ಗುರು, ಪರವಾಗಿಲ್ಲ, ಸೈಡ್ಗೆ ಏನು ಬೀಳಲ್ಲ ಒಟ್ಟಿನಲ್ಲಿ ಇವಾಗ. ಹಾಂ ಕ್ಲೀನಾಗಿ ಕಟ್ ಮಾಡ್ಕೊಂಡ್ರೆ ಇವಾಗ ಎಲ್ಲ ಎತ್ತಿ ಕೂರಿಸಿದ್ದಾರೆ ಶೀಟ್ನ. ಸಿಕ್ಕಾಬಿಟ್ಟೆ ಹೆವಿ ಐತೆ ಗುರು ಮಾತ್ರ ಶೀಟು. ನೋಡಿ ಫೈನಲಿ ಇವಾಗ ಎಲ್ಲ ಆ ಕಡೆ ಈ ಕಡೆಯಿಂದ ಅಳತೆ ತಗೊಂಡು ಕೂರಿಸ್ಕೊಂಡು ಇವಾಗ ಕ್ಲೀನಾಗಿ ವೆಲ್ಡ್ ಮಾಡ್ಕೋತಾರೆ ಒಂದು ಕಡೆಯಿಂದ. ನೋಡು ಗುರು ವೆಲ್ಡ್ ಮಾಡ್ತವ್ರೆ ಕ್ಲೀನಾಗಿ. ಆ ಕಡೆ ಸೈಡ್ ಆಯಿತು, ಈ ಕಡೆ ಸೈಡ್ ಮಾಡ್ತವ್ರೆ. ಬೈಕ್ ಕೆಳಗಡೆಯಿಂದ ಮೇಲ್ಗಡೆ ಗಂಟನೂ ಫುಲ್ ಎಲ್ಲ ವೆಲ್ಡ್ ಮಾಡವ್ರೆ. ಈಗ ಫೈನಲಿ ಇದು ಯಾಕೋ ಸ್ವಲ್ಪ ಮೇಲೆ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಇದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಂಡು ಟ್ರಿಮ್ ಮಾಡ್ಕೋತಾರೆ ಗುರು. ಇದನ್ನ ಕ್ಲೀನಾಗಿ ಗ್ರೈಂಡ್ ಮಾಡ್ಕೊಂಡು ವೆಲ್ಡ್ ಮಾಡ್ತಾರೆ ಗುರು ಇದನ್ನ.
ನೋಡ್ರಿ ನಮ್ಮ ಬೈಕ್ ಕ್ಲೀನಾಗಿ ಎಲ್ಲಾನು ಒಂದ್ ಕಡೆಯಿಂದ ಎಲ್ಲಾನು ಫಿನಿಶ್ ಮಾಡೋರೆ. ಇನ್ನೂ ಡೋರ್ದೊಂದು ಟೂಲ್ಸ್ ಬಾಕ್ಸ್ ಒಂದು ಐತೆ, ಅದು ಕಂಪ್ಲೀಟ್ ಮಾಡ್ಬಿಟ್ಟು ಕ್ಲೀನಾಗಿ ಪೇಂಟ್ ಹೊಡೆದ್ಬಿಡೋದು ಅಷ್ಟೇ. ಏನೋ ಹೀರೋ.
ಫೈನಲಿ ಇವಾಗ ಎಲ್ಲ ವೆಲ್ಡ್ ಮಾಡ್ಕೊತವ್ರೆ ಆ ಕಡೆಯಿಂದ. ಈಗ ಬಂದು ಗುರು ಈ ಡೋರ್ ತೆಗಿಸ್ಬೇಕು. ಡೋರ್ ತೆಗ್ಸಿ ಸ್ವಲ್ಪ ಹೈಟ್ ಮಾಡೋಕೆ ಹೇಳಿದ್ದೀನಿ. ಮತ್ತು ನೋಡಿ ಇಲ್ಲಿ ಇಲ್ಲಿಗೆ ಟೂಲ್ಸ್ ಬಾಕ್ಸ್ ಬರ್ತದೆ ಗುರು ದೊಡ್ಡದಾಗಿ. ಈ ಸೈಡಿಂದ ಹಿಡ್ದು ಅಲ್ಲಿ ಗಂಟನೂ ಟೂಲ್ಸ್ ಬಾಕ್ಸ್ ಮಾಡಿ ಅಂತಂದಿದ್ದೀನಿ, ದೊಡ್ಡ tools box. So jack rod, jack ಮತ್ತು ನಮ್ಮದು ಪಾತ್ರೆ ಗೀತ್ರೆ ಸಾಮಾನು ಇಟ್ಕೊಳಕ್ಕೆ ಬೇಕು ಗುರು. ಅದಕ್ಕೆ ನೋಡಿ ಸೈಡು ಅಲ್ಲೊಂದು ಇಲ್ಲೊಂದು ಸಪೋರ್ಟ್ ಗುರು. ಹೆವಿ ಮಕ್ಕರು ಇದು ಗಾಡಿ ಬಿಟ್ಟಿರೋದು ಮಾತ್ರ. ಹಿಂದ್ಗಡೆ ತೊಟ್ಟಿಗಂತೂ ಹೆವಿ ತಲೆನೋವು ಕೆಲಸ, ಹೆವಿ ಮಕ್ಕರು ಗುರು ಇದು. ಈಚರ್ ಸೂಪರ್ ಆಗಿಬಿಟ್ಟಿದ್ದಾನೆ ತೊಟ್ಟಿ ಮಾತ್ರ. ಲೈಲ್ಯಾಂಡಲ್ಲೂ ಗಟ್ಟಿ ಕೊಟ್ಟಿದ್ದಾನೆ ತೊಟ್ಟಿ. ಸೊ ಈ ಟಾಟಾದಲ್ಲೇ ಇದು ಇಷ್ಟೊಂದು ತೆಳುವು ಮಾಡಿಬಿಟ್ಟಿರೋದು ಗುರು. ನೋಡಿ ಫ್ರೆಂಡ್ಸ್, ಫೈನಲಿ ಮೂರನೇ ದಿನ ಇವತ್ತಿಗೆ ಆ ಕಡೆ ಈ ಕಡೆ ಎಲ್ಲ ಫುಲ್ ನೋಡಿ ಸೇಫ್ಟಿ ಗಾರ್ಡು ಏರ್ ಫಿಲ್ಟ್ರಿಗೆ ಎಲ್ಲ ಹಾಕೊಂಡು ಎಲ್ಲ ಕ್ಲಿಯರಾಗಿ ಫಿಟ್ ಮಾಡಿದ್ದಾರೆ. ಮತ್ತು ಆ ಕಡೆ ಈ ಕಡೆ ಹತ್ತಕ್ಕೆ ಏಣಿ ಥರ ಮಾಡಿಸಿದ್ದೀನಿ ಗುರು. ಮತ್ತು ಮಧ್ಯದಲ್ಲಿ ನಮಗೆ ಗ್ಯಾಪ್ ಇರೋದ್ರಿಂದ ಟಾರ್ಪಲ್ ಎತ್ತು ಹಾಕೊಳಕ್ಕಾಯ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಕಾಲು ಹಾಕಿದ್ರೆ ರಪ್ಪ ಅಂತ ಹೊಂಟೋಗ್ಬಿಡೋವು ಕೆಳಗಡೆಗೆ, ಅದಕ್ಕೋಸ್ಕರ ಅದು ಮಾಡಿಸಿದ್ದೀನಿ. ನೋಡಿ ಸೈಡಲ್ಲಿ ಪಟ್ಟಿ ಎಲ್ಲ ಹಾಕಿದ್ದಾರೆ ಕ್ಲೀನಾಗಿ. ಪಟ್ಟಿ ಹಾಕಿರೋದ್ರಿಂದ ಹೆಂಗೆ ಲುಕ್ ಕಾಣಿಸ್ತೈತೆ ಗಾಡಿ. ಸೊ ಇವೆರಡು ಆ ಕಡೆ ಈ ಕಡೆ ಎಲ್ಲ ಕಟ್ ಮಾಡಿಸಿದೆ. ಅದನ್ನ ಸ್ವಲ್ಪ ಗ್ಯಾಸ್ ವೆಲ್ಡಿಂಗಲ್ಲಿ ಕಟ್ ಮಾಡಿಸಿ ಹಿಂದಕ್ಕೆ ಹಾಕಿಸ್ಬೇಕು. ಟೈರು ತಡೀತದೆ ಗುರು. ಈ ವಯ್ಯ ನೋಡು ಗುರು, ಎಂಥ ಸೋಂಬೇರಿ ಅಂದರೆ ಈ ಹುಡುಗ ಅಷ್ಟು ಕೆಲಸ ಮಾಡ್ತಾ ಬೀಡಿ ಹೊಡ್ಕೊಂಡು ನಿಂತವನೆ. ನೋಡಿ ಇಲ್ಲಿ ಕೆಳಗಡೆ ಸ್ಪಾರ್ಕ್ ಬೀಳ್ಬಾರ್ದು ಅಂದ್ಬಿಟ್ಟು ಹೆಂಗೆ ಮ್ಯಾಟ್ ಹಾಕೊಂಡವ್ರೆ.
ನೋಡಿ, ಆಗಸ್ಟ್ ಹದಿನೈದರಲ್ಲಿ ಕೊಟ್ಟಿದ್ದು ಗಾಡಿ, ಇವತ್ತು ಇಪ್ಪತ್ತೆಂಟನೇ ತಾರೀಕು ಆಗಸ್ಟು, ಮೂವತ್ತೊಂದು ಕೊಡ್ತೀನಿ ಅಂತಂದವ್ರೆ. ನೋಡೋಣ ಬನ್ನಿ, ಹದಿನೈದು ದಿನ ಹೇಳಿದರು, ಇನ್ನೂ ಎಷ್ಟು ದಿನ ಆಯ್ತದೆ ಅಂತ ಗೊತ್ತಿಲ್ಲ. ಬಟ್ ನಾನು ಒಂದನೇ ತಾರೀಕಲ್ಲಿ ನಂಗೆ ಗಾಡಿ ಬೇಕು ಅಂತಂದಿದ್ದೀನಿ ಗಣಪತಿ ತರಕ್ಕೆ. ಬನ್ನಿ ನೋಡೋಣ. ನೆಗಡಿ ಆಗ್ಬಿಟ್ಟು ಇವರು ಮೂಗೆಲ್ಲ ಕಟ್ಕೊಬಿಡೈತೆ, ಮಾತಾಡೋಕ್ಕೆ ಆಯ್ತಿಲ್ಲ. ನೋಡಿ ಇಂಜಿನು ಎಲ್ಲ ಎತ್ಬಿಟ್ಟವ್ರೆ ಫುಲ್ಲು ಮೇಲೆ. ನೋಡಿ ಇಲ್ಲೊಂದು ಸಿ ಚಾನಲು, ಆ ಕಡೆ ಒಂದು ಸಿ ಚಾನಲ್ ಹಾಕೋರೆ ಸಪೋರ್ಟ್. ಬಾಡಿ ಕಟ್ಟಕ್ಕೆ ಹೆವಿ ಮಕ್ಕರು ಗುರು ಇದು ಟಾಟಾ ಗಾಡಿ. ಫೀಚರ್ ಚೆನ್ನಾಗಿ ಕೊಟ್ಟವ್ರೆ.
ನೋಡಿ ಈ ಕಡೆ ಮೇನು ಗುರು, ಈ ಡೀಸೆಲ್ ಟ್ಯಾಂಕ್ ಯಾರ ಬಂದು ಹೊಡ್ಕೊಬಿಟ್ರೆ ಹೆವಿ ತಲೆನೋವು. ಸೈಡ್ದು ಹೆವಿ ಮಾಡಿಸ್ತೀನಿ. ಶೋರೂಮಿಂದ ಕೊಡೋದು ಸಿಕ್ಕಾಪಟ್ಟೆ ತಿನ್ನಿರುತ್ತೆ, ಹೊಡೆದೇ ಮುದ್ರಕೊಂಡೇ ಬಿಡ್ತದೆ ಗುರು. ಇಲ್ಲಿ ನೋಡಿ ಆ್ಯಂಗಲ್ ಹಾಕೊಂಡು ಹೆವಿಯಾಗಿ ಗಟ್ಟಿಯಾಗಿ ಕ್ಲೀನಾಗಿ ಒಂದು ಕಡೆಯಿಂದ ಲೆವೆಲಿಂಗ್ ತಗೋತವ್ರೆ, ಮೆಜರ್ಮೆಂಟ್ ತಗೊಂಡು. ಸೊ ಫ್ಲ್ಯಾಟ್ ವೆಲ್ಡ್ ಮಾಡ್ತಾರೆ ಇವಾಗ. ನೋಡಿ ಫ್ಲ್ಯಾಟ್ ವೆಲ್ಡಿಂಗ್ ಮಾಡ್ಕೋತವ್ರೆ ಇವಾಗ ಲೆವೆಲ್ ಮಾಡ್ಕೊಂಡು. ಇವಾಗ ಸೇಫ್ಟಿ ಡೀಸೆಲ್ ಟ್ಯಾಂಕಿ ಮತ್ತು ಡೆಫ್ಗೆ. ನೋಡುಗರು ಆ್ಯಂಗಲ್ ಹೆಂಗೆ ವೆಲ್ಡ್ ಮಾಡೋರೆ. ಮತ್ತು ಸೈಡಲ್ಲಿ ಆ್ಯಂಗಲ್ಗಳು ಬರುತ್ತೆ, ಎಂಟು ಆ್ಯಂಗಲ್ ಬರುತ್ತೆ ಇಲ್ಲಿಗೆ.
ಒಂದ್ ಗಾಡಿಗೆ.
ನೋಡುಗರು ಈ ಸೈಡ್ದು ಮುಗೀತು, ರೈಟ್ ಸೈಡ್ದು. ಸೊ ಬನ್ನಿ ಆ ಕಡೆ ವೆಲ್ಡ್ ಮಾಡ್ತವ್ರೆ ತೋರಿಸ್ತೀನಿ. ನೋಡಿ ಈ ಕಡೆ ಈ ಕಡೆ ಕಟ್ಟೆ ಕಟ್ಸ್ಬೇಕು ಗುರು. ಕಟ್ಟೆ ಕಟ್ಸೋಣ ಅಂತಂದರೆ ಹೊಸ ಗಾಡಿ ಬೇರೆ ವಾರಂಟಿ ಕೊಡಲ್ಲ, ಚಾರ್ಜ್ ಏನಾರು ಆಯಿತು ಅಂತಂದರೆ. ಸೊ ಕಟ್ಟಿಸ್ಲಿಲ್ಲ ಅಂತಂದರೆ ಈ ಸ್ಟೆಪ್ನಿ ಕೆಳಗಡೆ ಇಳ್ಸೋಕ್ಕಾಗಲ್ಲ, ಕುಂತ್ಕೊಬಿಟ್ರೆ ಗಾಡಿ. ನೋಡೋಣ ಬನ್ನಿ ಏನಾಗುತ್ತೆ ಹಂಗೆ ಮಾಡೋಣ. ಒಟ್ಟಿನಲ್ಲಿ ಸ್ಟೆಪ್ನಿ ಬಿಚ್ಚಾರು ಯೋಚನೆ ಮಾಡ್ಕೊ ಬಿಚ್ಚಬೇಕು, ಇಲ್ಲಂತೂ ಬಿಚ್ಚಕ್ಕಂತೂ ಹೆವಿ ತಲೆನೋವು.
ನೋಡ್ಗುರು ಹೆಂಗೆ ಕಾಣಿಸ್ತೈತೆ ಇವಾಗ ಗಾಡಿ. ನೋಡಿ ಇವಾಗ ನಾನು ಹೇಳಿದ್ನಲ್ಲ, ಈ ಕಡೆದು ಕಟ್ ಮಾಡ್ಕೋದವ್ರೆ ಗ್ಯಾಸ್ ಬಿಲ್ಡಿಂಗಲ್ಲಿ, ಅದು ಟೈರ್ಗೆ ತಡೀತದೆ ಟೆನ್ ಇಂಚ್ ಹಾಕ್ರೆ. ಈ ಕಡೆದು ಕಟ್ ಮಾಡಿ ನೋಡಿ ಥ್ರೆಡ್ ಹಾಕಕ್ಕೆ ಎತ್ಕೊಂಡು ಹೋಗೋರೆ. ಸೊ ಆ ಕಡೆ ಈ ಕಡೆ ಮಡ್ಗಾಡು ತೆಗೆಸ್ಬಿಟ್ಟೆ ಗುರು, ಮಡ್ಗಾಡು ಸುಮ್ಮನೆ ತಲೆನೋವು ಟೈರ್ನೆಲ್ಲ ಕುಯ್ದಾಗ್ತದೆ ಅಂತ ರಬ್ಬರ್ ಹಾಕ್ಸ್ತಾಯಿದ್ದೀನಿ ಗುರು. ಇವಾಗ ಮ್ಯಾಟ್ ಥರ ಬರುತ್ತೆ ನೋಡಿದ್ದೀರಾ, ಆ ಥರ ಮ್ಯಾಟ್ ಹಾಕ್ಸ್ತಾಯಿದ್ದೀನಿ. ಸೊ ಟೈರ್ಗೂ ಗಾಳಿ ಆಡುತ್ತೆ ಅವಾಗ. ನೋಡಿ ಎಲ್ಲ ಹೋಲ್ ಹಾಕತ್ತವ್ರೆ ಇವಾಗ. ಸೊ ಮ್ಯಾಟ್ನಲ್ಲಿ ಫಿಕ್ಸ್ ಮಾಡಬೇಕು ವೆಲ್ಡ್ ಮಾಡಿಬಿಟ್ಟು, ಅದಕ್ಕೆ ಕ್ಲೀನಾಗಿ ಹೋಲ್ ಮಾಡ್ಕೊತವ್ರೆ ಗುರು. ಫೈನಲ್ ಇವಾಗ ಎಲ್ಲ ಹೋಲ್ ಮಾಡ್ಕೊಂಡು ನೋಡಿ ಹೆಂಗೆ ವೆಲ್ಡ್ ಮಾಡೋರು ಇವಾಗ ಬೆಂಡ್ ಮಾಡಿಬಿಟ್ಟು ಆ ಹೋಲ್ಗೆ ಕ್ಲೀನಾಗಿ ರಬ್ಬರ್ ಮ್ಯಾಟ್ ಬರುತ್ತೆ ನೋಡಿ. ಈ ಕಡೆ ಹೆಂಗೆ ಕೂರ್ಸ್ಕೊತವ್ರೆ, ಆ ಕಡೆನೂ ಒಂದು ಆರು ಇಂಚು, ಈ ಕಡೆನೂ ಒಂದು ಆರು ಇಂಚು ಎಕ್ಸ್ಟ್ರಾ ಮುಂದಕ್ಕೆ ಎರಡು ಕೂರಿಸ್ತವ್ರೆ. ಎಲ್ಲ ಫುಲ್ ಹತ್ತತ್ರ ಕೊಟ್ಬಿಡ್ತಾರೆ ಗುರು ಈ ಶೋರೂಮ್ ಅವರು. ನನ್ನ ಮಕ್ಕಳು ಅದು ಹೆಂಗೆ ಡಿಸೈನ್ ಮಾಡ್ತಾರೆ ಈ ಗಾಡಿಗಳಿಗೆ ನನಗಂತೂ ಗೊತ್ತಿಲ್ಲ. ನೋಡಿ ಫೋರ್ತ್ ಡೇಗೆ ಬಂಪರ್ ಎಲ್ಲ ಹೆಂಗೆ ಕ್ಲೀನಾಗಿ ಫಿಕ್ಸ್ ಮಾಡೋರೆ, ಹೆವಿ ಶಾನ್ದಾರಾಗೈತೆ ಗುರು. ದೇವರಾಣೆಗೂ ಸಿಕ್ಕಾಬಿಟ್ಟು ಹೆವಿ ಐತೆ. ಮೊದಲಿದ್ದೆಲ್ಲ ಫುಲ್ಲು ತಗ್ಗೋಗ್ಬಿಟ್ಟಿತ್ತು ನೋಡಿ. ಹೆವಿ ಲಾರಿ ಹುಕ್ಕಳು ಹೆಂಗೈತೆ, ಸೈಡ್ಗೆ ಹೆಂಗೆ ಹೆಂಗೆ ಆ್ಯಂಗಲ್ಗಳು ಹಾಕೋರೆ. ಇಲ್ಲಿ ನೋಡಿ ಕೆಳಗಡೆ ತೋರಿಸ್ತೀನಿ ನಿಮಗೆ ಎಷ್ಟು ಕ್ಲೀನಾಗಿ ಮಾಡೋರೆ. ಆ್ಯಂಗಲ್ ಹಾಕಿ ಮತ್ತೆ ಅದು ಬೆಂಡ್ ಆಗಬಾರ್ದು ಸೈಡ್ಗೆ, ಇದೇ ಮೇಯ್ನು. ಕೆಲವೊಬ್ರು ಆ್ಯಂಗಲ್ ಹಾಕಿ ಹಂಗೆ ಬಿಟ್ಬಿಡ್ತಾರೆ ನೋಡಿ. ಗ್ರೈಂಡ್ ಮಾಡ್ಕೊತವ್ರೆ ಎಲ್ಲ ಅದನ್ನ ಕ್ಲೀನಾಗಿ. ಗಾಡಿ ಎಕ್ಸ್ಪ್ಯಾಂಡ್ ಆಗ್ಬಿಟ್ಟಿತ್ತು ಗುರು ಬಾಡಿ ನೋಡಿ, ಎಲ್ಲ ಕ್ಲೀನಾಗಿ ಎಳ್ದು ಒಳಗಡೆಗೆ ಟೈಟ್ ಮಾಡಿಕೊಂಡು ಇವಾಗ ಆ್ಯಂಗಲ್ಗಳು ಕೂರಿಸ್ಕೊತವ್ರೆ. ಈಗ ಒಂಥರ ಲುಕ್ಕು ಗುರು ಗಾಡಿ ನೋಡೋಕೆ ಮಾತ್ರ. ಇಲ್ಲಿಗೆ ಟೂಲ್ಸ್ ಬಾಕ್ಸ್ ಮಾಡೋಕೆ ಹೇಳಿದೆ, ಎಲ್ಲ ಮಾಡ್ಕೊಂಡು ಆಮೇಲೆ ಮಾಡ್ತಾರಂತೆ ಗುರು ಟೂಲ್ಸ್ ಟೂಲ್ಸ್ ಬಾಕ್ಸ್ ಇಲ್ಲಿಗೆ. ಫಿಫ್ತ್ ಡೇ ಹಿಂದ್ಗಡೆ ಶೋ ಆ್ಯಂಗ್ಲರ್ ಹಾಕ್ತೀನಿ ಅಂತ ಹಾಕ್ತವ್ರೆ. ಈ ಶೋ ಆ್ಯಂಗಲ್ ಹೆಂಗೆ ಕೊಡ್ತಾರೆ ಅಂತ ನನಗೆ ಹಿಂದೆ ಗೊತ್ತಿಲ್ಲ. ಒಟ್ನಲ್ಲಿ ಕ್ಲೀನಾಗಿ ಚೆನ್ನಾಗಿ ಮಾಡ್ಕೊಡ್ತೀನಿ ಅಂತಂದವನೇ ನಂಬಿಕೆಯಿಂದ ಬಿಟ್ಟಿದ್ದೀನಿ. ನಾನು ಯಾವುದೇ ರೀತಿ ಹಿಂದ್ಗಡೆದು ಡಿಸೈನ್ ತೋರಿಸಿಲ್ಲ ಅವ್ರಿಗೆ.
ಆಗ್ತಾ ಇದೆಯಾ ವಿಡಿಯೋ? ವಿಡಿಯೋ ಆಗ್ತಾ ಇದೆಯಲ್ವಾ?
ಕ್ಲೀನಾಗಿ ಮಾಡ್ತೀನಿ ಬೈ, ಎಲ್ಲ ಗಾಡಿ ಬಂದಿದ್ದಕ್ಕೆಲ್ಲ ಒಂದೊಂದಕ್ಕೆ ಒಂದೊಂದು ಥರ ನಾನು ಹಿಂದ್ಗಡೆ ಶೋ ಕೊಡ್ತಾಯಿದ್ದೀನಿ.
ಏನೋ ಇಳಿಬೇಕಂತ.
ಸೊ ನಿಮ್ಮದು ಸಪ್ರೇಟಾಗಿ ಖಡಕ್ಕಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡಿ ಹೊರಗಡೆ ಹಾಕೋರೆ ಸ್ವಲ್ಪ ಡೋರು, ಆ ಕಡೆ ಈ ಕಡೆ ಗ್ಯಾಪ್ ಇರೋದನ್ನ ಕ್ಲೋಸ್ ಮಾಡ್ಬೇಕು. ಆ್ಯಂಗಲ್ ಹಾಕಿ ಸಿಕ್ತು. ಮೇಲ್ಗಡೆ ಸ್ವಲ್ಪ ರೈಸ್ ಮಾಡ್ಕೊಂಡ್ರೆ ಒಂದು ನಾಲ್ಕು ಇಂಚು. ಜೊತೆಗೆ ಗುರು ಇಲ್ಲಿ ರ್ಯಾಬಿಟ್ಗೆ ಎರಡು ಅಲ್ಲಿ ಥರ ಬರೋ ಥರ ಬರೀ ಎರಡೇ ಉಕ್ಕು ಕೊಟ್ಟವ್ರೆ ಈ ಶೋರೂಮಿಂದ ಈ ನನ್ನ ಮಕ್ಕಳು. ಮತ್ತು ಇವಾಗ ನಾವು ಎಕ್ಸ್ಟ್ರಾ ಈ ಕಡೆಗೆ ಅಲ್ಲಿ ಹಾಕ್ಸಿದ್ದೀನಿ ನೋಡಿ ಉಕ್ಕಳು, ಲಾರಿ ಉಕ್ಕಳು, ಅದನ್ನ ಹಾಕ್ಬೇಕು. ಅಲ್ಲಿ ಫ್ಲ್ಯಾಟ್ ಹೊಡೆದು ವೆಲ್ಡ್ ಮಾಡೋರಲ್ಲ ನಮಗೆ.
ಅಲ್ಲಿಗೆ ಹಾಕ್ಸ್ಬೇಕು ಕ್ಲೀನಾಗಿ ಒಂದು ಕಡೆಯಿಂದ. ಇಲ್ಲ ಅಂತಂದರೆ ಹಗ್ಗ ಕಟ್ಟಾಕೊಂದು ಹೆವಿ ಹಿಂಸೆ, ಮೂಟೆಗಳೆಲ್ಲ ಬಿದ್ದೋಗ್ಬಿಡ್ತದೆ ಗುರು. ಮಳೆ ಇರೋದ್ರಿಂದ ಫುಲ್ಲು ಟೆನ್ಷನ್ ಆಗ್ಬಿಡುತ್ತೆ ಕೆಲಸ ಮಾಡೋಕೆ ಇವ್ರಿಗೆ. ನೋಡಿ, ಸಿಕ್ಸ್ತ್ ಡೇ ಫುಲ್ಲೆಲ್ಲ ಕಂಪ್ಲೀಟ್ ಮಾಡಿದ್ರು. ಹಿಂದ್ಗಡೆ ಕ್ಲೀನಾಗಿ ಮಾಡೋರು ಗುರು, ಗಾಡಿ ಲುಕ್ಕೇ ಒಂಥರ ಚೇಂಜ್ ಆಗ್ಬಿಡೈತೆ ಹಿಂದ್ಗಡೆ. ಸೊ ಇವಾಗ ನೋಡಿ, ಕ right side flat, left side flat ಹಾಕೊಂಡವ್ರೆ. So ಹಿಂದ್ಗಡೆ ಲಾಸ್ಟ್ ಹಟ್ಟಿ ಬಂದಾಗ ಏನೇ ಲೋಡ್ ಮಾಡ್ಬೇಕಾದ್ರೂ ತುಂಬಾ ಕಷ್ಟ ಆಗ್ತಿತ್ತು ಗುರು. ಅದಕ್ಕೋಸ್ಕರ ಡೋರ್ ಎಳೆದ್ಬಿಟ್ಟು ಅದ್ರ ಮೇಲೆ ನಿಂತ್ಕೊಂಡು ಲೋಡ್ ಮಾಡ್ಬೋದು. ನೋಡಿ, ಇವಾಗ ಪ್ರೈಮರೆಲ್ಲ ಹೊಡ್ಕೋತಾರೆ ಕ್ಲೀನಾಗಿ, ಗಾಡಿ ಎಲ್ಲ ಫುಲ್ಲು ಫಿನಿಶಿಂಗ್ ಮಾಡ್ಕೊಂಡು. ಸೊ ಇಲ್ಲಿ ಪ್ರೈಮರ್ ಹೊಡ್ಕೊಂಡು ಕೆಳಗಡೆಗೆ ಮೆಟಲ್ ಪೇಸ್ಟ್ ಹಾಕ್ತೀನಿ ಅಂತಂದಿದ್ದಾರೆ. ಮೆಟಲ್ ಪೇಸ್ಟ್ ಹಾಕೊಂಡು ಕ್ಲೀನಾಗಿ ಒಂದು ಕಡೆಯಿಂದ ಅದನ್ನೆಲ್ಲ ಉಜ್ಜಿಬಿಟ್ಟು ಆಮೇಲೆ ಪೇಂಟ್ ಮಾಡ್ಕೊಬರ್ಬೇಕು ಗುರು. ನೋಡಿ, ಮೊದಲು ಥರ ಏನು ಬ್ರಷ್ ಹಿಡ್ಕೊಂಡು ಕೈಯಲ್ಲಿ ಹೊಡೆಯಂಗಿಲ್ಲ, ಮಿಷಿನ್ ಹಿಡ್ಕೊ ಹಾಕು ಪೇಂಟ್ ಮಾಡು ಅಷ್ಟೇ. ನೋಡು ಗುರು, ಕ್ಲೀನಾಗಿ ಪೇಂಟ್ ಮಾಡ್ತಾರೆ ಪ್ರೈಮರ್ನ. ನೋಡಿ ಗಾಡಿ ಲುಕ್ಕು. ನೋಡಿ, ಇಲ್ಲಿ ಮ್ಯಾಟ್ಗಳು ಎರಡು ಹೆಂಗೆ ಹಾಕ್ಸಿದ್ದೀನಿ. ಗಾಡಿಗೆ ಈಗ ತುಂಬಾ ಗ್ಯಾಪ್ ಬಂತು ಗುರು, ಟೈರ್ ಬಿಚ್ಚೋಕ್ಕೂ ಈಸಿ ನಮಗೆ, ಗಾಳಿಗೆ ಟೈರು ಸ್ವಲ್ಪ ಕೂಲ್ ಆಗುತ್ತೆ. ನೋಡಿ ಹಿಂದ್ಗಡೆ ಹುಕ್ಕಗಳು ಹೆಂಗೆ ಹಾಕಿದ್ದಾರೆ ನೋಡು ಗುರು. ಪ್ಲ್ಯಾಟ್ಫಾರ್ಮು ಪ್ಲ್ಯಾಟ್ಫಾರ್ಮ್ಗೂ ಪೇಂಟ್ ಹೊಡಿತೀನಿ ಅಂತಂದಿದ್ದಾನೆ. ಅದು ಹೊಡೆದ್ರು ಒಂದೇ, ಹೊಡಿದೇ ಇರೋ ಒಂದೇ ಗುರು. ಪ್ಲ್ಯಾಟ್ಫಾರ್ಮ್ಗೆ ಎಲ್ಲ ಎತ್ತಾಕ್ತಾ ಹೋಗ್ಬಿಡ್ತದೆ ಮತ್ತೆ ಪೇಂಟು. ನೋಡಿ ಅಲ್ಲಿ ಯಾವುದೋ ಗಾಡಿ ಮಾಡ್ತವ್ರೆ. ಹಿಂದ್ಗಡೆ ಲುಕ್ ಮಾತ್ರ ಇಷ್ಟ ಆಗ್ಬಿಡ್ತು ಗುರು ನನಗೆ. ಏನೇನು ಮೆಟಲ್ ಪೇಸ್ಟ್, ನಮ್ಮ ಬೈ ಇವಾಗ ಮೆಟಲ್ ಪೇಸ್ಟ್ ತಗೊಂಡು ಮೆಟಲ್ ಪೇಸ್ಟ್ ಹಾಕ್ತವ್ರೆ ನೋಡಿ. ಟಿನ್ನರ್ ತಗೊಂಡು ಮೇಲ್ಗಡೆ ಒಂದು ಲೇಯರ್ ಹಾಕ್ತವ್ರೆ, ಸ್ಮೂತ್ ಆಗಲಿ ಅದು ಅಂತ, ಶೈನಿಂಗ್ ಬರಲಿ ಅಂತ.
ಇವಾಗ ಫುಲ್ಲು ಗಾಡಿ ನಮ್ದೆಲ್ಲ ಫುಲ್ಲು ರೆಡಿ ಆಗೈತೆ.
ಹಾ,
ಕ್ಲೀನಾಗಿ ಹೊಸ್ದಾಗಿ ಗಾಡಿ ಮಾಡೋರ್ಗೆ ಯಾವ ಥರ ಮಾಡಿಸಿದ್ರೆ ಬೆಸ್ಟು ಅನ್ನೋದು.
ಹೆವಿ ಡ್ಯೂಟಿಲಿ ಅಂದ್ರೆ ಈ ತರ ಇರಬೇಕು.
ಹಾಂ, ಹೆವಿ ಡ್ಯೂಟಿ.
ಎನ್ ಎಚ್ ಹೊಡೆಯೋರು ಮಾಡಿದೀವಲ್ಲ ಆ ಕೆಲ್ಸಕ್ಕೆ ಮಾಡಿಸಿದ ಆ ಟೇಸ್ಟ್ ಕೆಲಸ ಬೇಕು ಅಂದ್ರೆ ಕೆಲಸದಲ್ಲಿ ಇಪ್ಪತ್ ಇಪ್ಪತ್ತೈದು ದಿನ ಆಗುತ್ತೆ.
ಹಾಂ,
ಬಾಡಿ ಎಲ್ಲ ನೋಡಿ ಚೆಕ್ ಮಾಡಿ ಎಲ್ಲ ಭಯಂಕರ ಹೆವಿ.
ಅಂದರೆ ಹೆವಿ ನಾನು ಮಾಡ್ಸಿರೋದು ಇದು. ಹಾಂ
ಎರಡು ಟನ್ ಸ್ಪೇರ್ ಎಷ್ಟಾನೆ ಬರುತ್ತೆ.
ಹಾಂ
ಅಂಥದ್ರಲ್ಲಿ ಎಲ್ಲ ಬಾಡಿ ಆಗ್ಲರು, ಬಂಪರು, ಸೈಡ್ ಗಾರ್ಡು ಎಲ್ಲ ಪ್ರತಿಯೊಂದು ಹೆವಿ ಹಾಕಿರೋದು.
ಹಾಂ ಹಾಂ
ಉಕ್ಕು ಬಾಡಿ, ಉಕ್ಕು platform five six M M sheet ಹಾಕಿ
ಗಾಡಿ ಮಾಡೋರಿಗೆ ಯಾವ ಗಾಡಿ ಬೆಸ್ಟು ಬಾಡಿಲಿ?
ಬಾಡಿ ಯಾರದೇ ಗಾಡಿ ಇರ್ಲಿ ಬಾಡಿ ನಾವು ಮಾಡ್ತೀವಿ.
ಹಾಂ
ಗಾಡಿ ಯಾವ್ದೇ ಇರ್ಲಿ ನಾವು ಬಾಡಿ ಮಾಡ್ತೀವಿ. ಚಾರ್ಜ್ ತಗೊಬಂದ್ರು ಹೊಸ ಬಾಡಿ ಮಾಡ್ತೀವಿ.
ಹಾಂ ಚಾರ್ಸಿ ಕಟ್ಟಾರು ಚಾರ್ಸಿ ಮಾಡ್ಕೊಡ್ತೀರಿ.
ಚಾರ್ಸಿ ಕಟ್ಟಾಗಿ ಎರಡು ಭಾಗ ಆಗಿರ್ಲಿ ನಾವು ಮಾಡ್ತೀವಿ ರೆಡಿ ಮಾಡಿ.
ಎಲ್ಲ ಗಾಡಿನೂ ಚಿಕ್ಕ ಗಾಡಿ ಆಪೆ
ಆಪೆ ಗಾಡಿಯಿಂದ ಹಿಡಿದು ಪ್ರತಿಯೊಂದು ಟ್ವೆಲ್ ವೀಲ್ ಫೋರ್ಟೀನ್ ವೀಲ್ ಗಂಟನೂ ಮಾಡ್ತೀವಿ.
ಬಟ್ ಟೈಮ್ ಹಿಡಿತದೆ, ಕ್ಲೀನಾಗಿ ಬರ್ತದೆ.
ಟೈಮ್ ಕೆಲಸ ಟೈಮ್ ಹಿಡಿಯುತ್ತೆ, ಕೆಲಸ ನೀಟಾಗಿ ಮಾಡ್ಕೊಡ್ತೀವಿ. ಕಣ್ಣಾರ ನೋಡ್ತಿದ್ದೀರಾ ಮುಂದೆನೆ ಕೆಲಸ ಹೆಂಗಾಗಿದೆ ಅಂದ್ಬಿಟ್ಟು.
ಕೆಲಸ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಬಟ್ ಟೈಮ್ ಹಿಡ್ದೈತೆ ಅಷ್ಟೇ.
ಟೈಮ್ ಹಿಡ್ದಿದೆ.
ಟೈಮ್ ಎಷ್ಟು ತಗೋತಾರೆ ಅಷ್ಟು ಕ್ಲೀನಾಗಿ ಮಾಡ್ಕೊಡ್ತಾರೆ. ಯಾರ ಗಾಡಿ ಹೊಸ ಗಾಡಿ ಮಾಡಿಸ್ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ ಅಣ್ಣನ. ಡಿಸ್ಕ್ರಿಪ್ಷನಲ್ಲಿ ನಂಬರು ಮತ್ತು ಇವ್ರದ್ದು ಲೊಕೇಶನ್ ಹಾಕಿರ್ತೀನಿ. ಯಾರೇ ಬೇಕು ಅಂತಂದ್ರೆ ಹೊಸ ಗಾಡಿ ಹಳೆ ಗಾಡಿ ಏನೇ ತಗೊಂಡಿರಿ ನೀವು ಗಾಡಿಗಳನ್ನ ಬಾಡಿ ಏನಾರು ಮಾಡಿಸ್ಬೇಕು ಅಂದರೆ ಅಣ್ಣನ ಕಾಂಟ್ಯಾಕ್ಟ್ ಮಾಡಿ. ನಂಜನಗೂಡಿಂದ ಒಂದು ಐದರಿಂದ ಆರು ಕಿಲೋಮೀಟರ್ ಆಯ್ತದೆ ಮುಂದೆ ಅಷ್ಟೇ. ಬನ್ನಿ ಮಾಡಿಸ್ಕೊಂಡೋಗಿ ಗಾಡಿ. ಟಿಂಕರಿಂಗು ಪೇಂಟಿಂಗ್ ಎಲ್ಲ ಪ್ರತಿಯೊಂದು ಎ ಟು ಝೆಡ್ ಮಾಡ್ಕೊಡ್ತಾರೆ ನಿಮಗೆ ಕೆಲಸ
ಎಲ್ಲ A to Z, ಟಿಂಕರ್, ಪೈಂಟು, ಕಟ್ಟೆ ಕೆಲಸ ಎಲ್ಲ ಆಗುತ್ತೆ ಇಲ್ಲೇ.
ಎಲ್ಲದು ಪ್ರತಿಯೊಂದು ಟಿಂಕರಿಂಗು ಪೇಂಟಿಂಗು ನಿಮ್ಮ ಚಾರ್ಸಿ ಕಟ್ಟಾಗಿರಲಿ ಗಾಡೀಲಿ ಪ್ರತಿಯೊಂದು ಏನೇ ಡಿಫಾಲ್ಟ್ ಆಗಿದ್ರು ಕ್ಲೀನಾಗಿ ಮಾಡ್ಕೊಡ್ತಾರೆ ಗಾಡಿ. ಶೋರೂಮಿಂದ ಹೆಂಗೆ ಬರ್ತದೆ ಗಾಡಿ ಹೆಂಗೆ ಮಾಡ್ಕೊಡ್ತಾರೆ ಗಾಡಿ.
ನೋಡಿ ಫ್ರೆಂಡ್ಸ್, ಏಳನೇ ದಿನ ಇವತ್ತು. ಇವ್ರದ್ದೇನೋ P S R body build ಅಂದ್ಬಿಟ್ಟು ಇವ್ರದ್ದೇನೋ ಒಂದು ಹಿಂದ್ಗಡೆ ಸೀಲ್ ಬೇರೆ ಹಾಕ್ತವ್ರೆ. ಹಾಕ್ಲಿ ಹಾಕ್ಲಿ. ನೋಡಿ ನಂಬರು ಹಾಕ್ತವ್ರೆ ಜೊತೆಗೆ ಪೇಂಟ್ ಮಾಡಿ ಕ್ಲೀನಾಗೆಲ್ಲ ಪೇಂಟ್ ಮಾಡೋನೆ ಗುರು. ನಾನು ಮನೆಗೆ ಹೋಗ್ಬಿಟ್ಟಿದ್ದೆ, ಹುಷಾರಿಲ್ದೇ ಬರೋಕ್ಕಾಗಲಿಲ್ಲ. ಸೊ ಇಲ್ಲ ಅಂದಿರೆ ಅದರದ್ದು ವೀಡಿಯೋ ಮಾಡಿರುವೆ. ಫ್ರೆಂಡ್ಸ್, ನಾನು ಮೇಲ್ಗಡೆ ಕ್ಯಾರಿಯರ್ ಫಿಟ್ ಮಾಡಿಸಿದ್ದೆ. ಆ ನನ್ನ ಮಗ ಕರೆಕ್ಟಾಗಿ ಮಾಡಿಲ್ಲ, ದುಡ್ಡು ಇಸ್ಕೊಂಡು ನೋಡಿ. ಅದಕ್ಕೋಸ್ಕರ ಇವ್ರ ಹತ್ರ ಬಾಡಿ ಕಟ್ಟಾಕ್ಬಿಟ್ಟೆ. ನಮ್ಮ ಬೈಯಲ್ಲಿ ಇವಾಗ ಫಾರ್ಟೀನ್ ಗೇಜ್ ಪೈಪ್ ಹಾಕಿ ಕ್ಲೀನಾಗಿ ಕಟ್ತಿದ್ದಾರೆ ನೋಡಿ. ಮೇಲ್ಗಡೆ ಟಾಕ ಹೊಡೆದು ಇಟ್ಕೊಂಡ್ರು. ಸೊ ಅಲ್ಲಿ ವೆಲ್ಡ್ ಮಾಡೋಕ್ಕಾಗಲ್ಲ ಗುರು, ಡೈರೆಕ್ಟ್ ಬಂದು ಗ್ಲಾಸ್ ಮೇಲೆ ಬೀಳುತ್ತೆ ಸ್ಪಾರ್ಕ್ ಎಲ್ಲ, ಗ್ಲಾಸ್ ಎಲ್ಲ ಹಾಳಾಗುತ್ತೆ ಅಂತ ಅವ್ನು ಡೈರೆಕ್ಟ್ ಮೇಲ್ಗಡೆನೇ ಮಾಡಿದ. ಕೆಳಗಡೆ ಟಾಕ ಹೊಡೆದು ಇಟ್ಕೊಂಡು ನೋಡಿ ಕ್ಲೀನಾಗಿ ವೆಲ್ಡ್ ಮಾಡ್ತವ್ರೆ.
ವೈಪರ್ನು ಇಳಿಸಿಲ್ಲಪ್ಪ ಕೆಳಗಡೆ, ಮುಂದೆ ಗಾಡಿ ಹಾಕ್ಬಿಟ್ಟು ಇಳಿಸ್ಕೊಳ್ಳೋಣ. ಗ್ರಿಪ್ ಹೊಡಿತೈತೆ ಗುರು ಗಾಡಿ. ಇಲ್ಲಿ ಇಲ್ಲೇ ತಿರ್ಸ್ಕೊಳ್ದ.
ಫ್ರೆಂಡ್ಸ್, ಫೈನಲಿ ನಮ್ಮ ಗಾಡಿ ಕ್ಲೀನಾಗಿ ರೆಡಿ ಆಯಿತು. ಪೇಂಟ್ ಎಲ್ಲ ಮಾಡೋರು ನೋಡಿ ಇಲ್ಲಿ. ಈಗ ಎಲ್ ಇ ಡಿ ಲೈಟ್ ತಗೊಂಡಿದ್ದೆ ಈಚರ್ದು, ಅದು ಚೆನ್ನಾಗಿ ಕಾಣಿಸ್ತದೆ ಅಂದ್ಬಿಟ್ಟು ಸೊ ಅದನ್ನ ಫಿಕ್ಸ್ ಮಾಡಿಸಿದ್ದೀನಿ. ವೈರಿಂಗ್ ಎಲ್ಲ ಬಂದಿದ್ದು ಬಿ ಎಸ್ ಸಿಕ್ಸ್ ಆಗಿರೋದ್ರಿಂದ ನನಗೆ ವೈರಿಂಗ್ ಯಾರು ಮಾಡ್ತಾರೆ ಅವ್ರ ಕೈಲಿ ಮಾಡಿಸ್ಬೇಕು. ನಾವುಗಳ ಆಟ ಆಡೋಕೆ ಹೋದರೆ ಏನಾರು ಆಗ್ಬಿಡ್ತದೆ ಅದು. ಸೊ ಹಿಂದ್ಗಡೆ ನೋಡಿ ಅಲ್ಲಿ ವೈರ್ ಬಿಡಿಸಿದ್ದೀನಿ. ಇನ್ನೊಂದು ಕನೆಕ್ಟ್ರ್ ಬಂದು ಅದನ್ನ ಸೀಟ್ ಕೆಳಗಡೆ ಇಟ್ಟಿದ್ದೀನಿ. ಇವಾಗ ನೋಡಿ ಕ್ಲೀನಾಗಿ ಇಲ್ಲೆಲ್ಲನೂ ಹೋಲ್ ಹಾಕೊಂಡು ಬೋರ್ಡ್ ಫಿಕ್ಸ್ ಮಾಡ್ತಾರೆ. ಇವಾಗ ನಂದು ನಂಬರ್ ಪ್ಲೇಟು ಲಿವಿಟ್ ಹೊಡಿತವ್ರು ನೋಡಿ. ಇವಾಗೆಲ್ಲ ಫುಲ್ಲು ಲಿವಿಟ್ ಕಂಪಲ್ಸರಿ ಗುರು ಎಲ್ಲ ಗಾಡಿಗಳಿಗೂ. ನೋಡಿ ನಂಬರ್ ಪ್ಲೇಟ್ ಫೈನಲಿ ಲಿವಿಟ್ ಹೊಡೆದು ಫಿಕ್ಸ್ ಮಾಡಿದ್ರು. ಒಂದು ಖಜಾನೆ ಬೇರೆ ತಗೊಂಬಂದಿಟ್ಟವ್ರೆ, ಇದನ್ನ ಬೇರೆ ಮೇಲೆ ಕೆತ್ತಾಕಬೇಕು. ನೋಡಿ ಸೆನ್ಸರ್ ಫಿಕ್ಸ್ ಆಲ್ರೆಡಿ.
ಫೈನಲಿ ಗುರು ಗಾಡಿ ಕೆಲಸ ಎಲ್ಲ ಮುಗೀತು. ಈಗ ಮನೆಗೆ ಹೋಗ್ಬೇಕು, ಹತ್ತು ಮುಕ್ಕಾಲ ಹೊಡೈತೆ. ಬನ್ನಿ ಓಡೋಣ. ಗಾಡಿ ಮಾತ್ರ ಸೂಪರಾಗಿ ಮಾಡಿಕೊಟ್ಟವ್ರೆ ಕೆಲಸ ಮಾತ್ರ. ಯಾರಿಗೇನಾರ ಬೇಕು ಅಂತಂದರೆ ಇಲ್ಲಿ ಮಾಡಿಸಿ. ಮೊದಲೇ ಟೈಮ್ ಆಗ್ಬಿಟ್ಟೈತೆ, ಬನ್ನಿ ಓಡೋಣ. ಇಲ್ಲಿಂದ ಹೋಗಂಟ ಆಯ್ತದ ನನಗೆ.
ಗುರು, ಟೋಟಲ್ ವೆಯ್ಟ್ ಚೆಕ್ ಮಾಡೋಣ ಅಂದ್ಬಿಟ್ಟು ಬಂದಿಲ್ಲಿ ವೇಮಂಟ್ ಹತ್ರ. ನೋಡಿದ್ರೆ ಯಾರೂ ಇಲ್ಲ, ಯಾರೋ ಊಟಕ್ಕೆ ಹೋಗ್ಬಿಟ್ಟಿರ್ಬೇಕು ಅನ್ಸುತ್ತೆ. ಸೊ ಬರೀ ವೀಡಿಯೋ ತಗೊಳ್ಳೋಣ, ಎಷ್ಟೈತೆ ನೋಡೋಣ ಅಂದ್ಬಿಟ್ಟು ನೋಡಿದೆ. ಏಳು ಸಾವಿರದ ಇನ್ನೂರೈವತ್ತು ಕೆ ಜಿ ಆಯಿತು ಗುರು. ಸಾವಿರದ ನೂರು ಕೆ ಜಿ ನನಗೆ ಎಕ್ಸ್ಟ್ರಾ ಇವಾಗ.
ಫ್ರೆಂಡ್ಸ್, ಫೈನಲ್ ನೋಡಿದ್ರಲ್ಲ, ಸಾವಿರದ ನೂರೈವತ್ತು ಕೆ ಜಿ ನನಗೆ ಎಕ್ಸ್ಟ್ರಾ ಬಂದಿರೋದು. ಸೊ ಪರವಾಗಿಲ್ಲ, ನನಗೆ ಇವಾಗ ಬರೀ ಹನ್ನೊಂದು ಟನ್ ಪಾಸಿಂಗ್ ಸಿಕ್ಕೈತೆ ಅಷ್ಟೇ. ಔಟ್ ಆಫ್ ಸ್ಟೇಟ್ ಹೊಡೆಯೋಕ್ಕೆ ಸಾಕು ನನಗಷ್ಟೇ. ನಾನು ಹನ್ನೆರಡು ಟನ್ ಬೇಕಾಗಿಲ್ಲ ನನಗೆ, ಇರಲಿ. ನಮ್ಮ ಸ್ಟೇಟ್ ಒಳಗಡೆ ಗಾಡಿ ಓಡಿಸ್ತು ಅಂತಂದರೆ ಹೆವಿ ಟನ್ನೇಜ್ ಹಾಕಿ ಹೊಡೆಯೋದು ನಾವು ಲೋಕಲ್ಗೆಲ್ಲ. ನನಗೆ ಪೈಪ್ ಆರ್ಡ್ರ್ಗಳು ಬರ್ತಿರ್ತವೆ ಕಬ್ಬಿಣದ್ದು. ಸೊ ಅದಕ್ಕೋಸ್ಕರ ಆ ಥರ ಮಾಡಿಸ್ಬೇಕಾಗಿ ಬಂತು ನನ್ನ ಪರಿಸ್ಥಿತಿ. ಸೊ ಪರವಾಗಿಲ್ಲ, ಇವಾಗ ಯಾವ್ದಾರ ಬಾಡಿಗೆ ಇದ್ದರೆ, ಈಗ ಮೊದಲಾದರೆ ಒಂಥರ ಫೀಲ್ ಆಗೋದು ಗುರು, ಪ್ಲ್ಯಾಟ್ಫಾರ್ಮ್ ಏನಾರು ಆಗ್ಬಿಟ್ರೆ. ಇವಾಗೇನು ಟೆನ್ಷನ್ ಇಲ್ಲ. ಎಷ್ಟು ದಿನ ಆಯ್ತದೆ ಅಷ್ಟು ದಿನ ಅದೇ ಪ್ಲ್ಯಾಟ್ಫಾರ್ಮಲ್ಲಿ ಹೊಡಿತೀನಿ ಗುರು. ಇವಾಗ ಹಾಕ್ಸಿದ್ನಲ್ಲ, ಒಂದು ಆರು ಏಳು ವರ್ಷ ಬರ್ತದ, ಚೆನ್ನಾಗಿ ಚೆಚ್ತೀನಿ ಗುರು ಅದರಲ್ಲೇ ಮಾತ್ರ. ಬನ್ನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ಗಂಟ take care, bye bye friends. ಇದೇ ಥರ ಸಪೋರ್ಟ್ ಮಾಡ್ತೀರಿ. ತುಂಬ ದಿನದಿಂದ ಸ್ವಲ್ಪ ಪ್ರಾಬ್ಲಮಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇನ್ಮೇಲೆ ವೀಡಿಯೋಗಳನ್ನ ಆದಷ್ಟು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ತುಂಬ thanks. Take care, bye bye.